Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತೆಲ್ಲ ನೋಡ್ತಾ ಇದ್ದೀರಾ, ತಮಿಳ್ ನೋಡಿರ್ತೀರ ಅಲ್ವಾ, ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್. ಫ್ರೆಂಡ್ಸ್ ಅದಕ್ಕೆ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಫಸ್ಟು ನೀವು ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತಿರೋ ಅಂಥ ವಿಜೇತಶಾಲಿನ ಗುರುತಿಸಿ ಅಂಥವರಿಗೆ ನಾವು ತಿಂಗಳಿಗೆ ಒಂದು ಸಲ ನಾವು ಅವರಿಗೆ ಅಂದರೆ ತಿಂಗಳ ಹೆಂಡಲ್ಲಿ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ನಿಮಗೆ ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನೀವೇ ನಮ್ಮ ಒಂದು ವಿಡಿಯೋನ ಫಸ್ಟ್ ವಾಚ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಮಂಗಳವಾರ. ಈ ಮಂಗಳವಾರ ದಿನ ಕಾಮದ ಏಕಾದಶಿ ಬಂದಿರೋದೇ ಒಂದು ವಿಶೇಷವಾದಂತಹ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತು ಮಂಗಳವಾರ ದಿನ, ಅದರಲ್ಲೂ ಈ ಕಾಮುಕ ಏಕಾದಶಿಗೆ ಇರುವಂತಹ ಒಂದು ಶಕ್ ಶಕ್ತಿ ಸಾರಿ ವೈಕುಂಠ ಏಕಾದಶಿಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ಈ ಕಾಮುಕ ಏಕಾದಶಿಗೂ ಸಹ ಇದೆ ಅಂತಲೇ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಶಕ್ತಿ ಹೊಂದಿರುವಂತಹ ಈ ಕಾಮುಕ ಏಕಾದಶಿ ದಿನ, ಅದರ ಕಾಮುಕ ಏಕಾದಶಿ ಈ ಮಂಗಳವಾರ ದಿನ ಬಂದಿರುವುದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಮೂರು ಪದಾರ್ಥಗಳನ್ನ ನೀವು ಮನೆಗೆ ತಗೊಂಡು ಬಂದು ಆ ಮೂರು ಪದಾರ್ಥಗಳಿಂದ ನಿಮ್ಮ ಮನೆಗೆ ಇವತ್ತು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನೀವು ಈ ಒಂದು ಧೂಪನ ನೀವು ಮನೇಲಿ ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಕಲ ಸಂಕಷ್ಟಗಳೆಲ್ಲವನ್ನು ಸಹ ನೀವು ನಿರ್ಮೂಲನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಋಣಾತ್ಮಕ ಶಕ್ತಿ, ಕೆಟ್ಟ ಶಕ್ತಿ ಅನ್ನೋದೇನಾದ್ರು ಇದ್ದರೆ ಸಂಪೂರ್ಣವಾಗಿ ನಿರ್ಮೂಲನ ಆಗಿ ಧನಾತ್ಮಕ ಶಕ್ತಿ ಅನ್ನೋದು ಬರುತ್ತೆ. ಮಾ ಧನಾತ್ಮಕ ಶಕ್ತಿ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದೆಲ್ಲ ಬಂಗಾರವಾಗುತ್ತೆ. ಹಾಗಾದರೆ ಆ ಮೂರು ವಸ್ತುಗಳು ಯಾವ್ಯಾವ ವಸ್ತುಗಳನ್ನ ನೀವು ತಗೊಂಡು ಬರಬೇಕು ಮನೆಗೆ, ಆ ವಸ್ತುಗಳನ್ನ ಯಾವ ಸಮಯದಲ್ಲಿ ನೀವು ಈ ಒಂದು ಧೂಪನ ಹಾಕೋಬೇಕು, ಮತ್ತು ಆ ವಸ್ತುಗಳು ಅಂದರೆ ಆ ವಸ್ತುಗಳನ್ನು ಯಾವ ಸಮಯದಲ್ಲಿ ತಂದು ನೀವು ಧೂಪ ಹಾಕೋಬೇಕು ಅಂತ ನೀವು ಕೇಳೋದಾದರೆ ಈಗ ಅದನ್ನು ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ, ಇಂಥ ಒಳ್ಳೆ ಟಾಪಿಕ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಅದ್ರ ಜೊತೆಗೆ ನಮ್ಮ ನಮ್ಮ ಒಂದು ವಿಡಿಯೋನ ನೀವು ನೋಡಿದ ತಕ್ಷಣ ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಆ ಮೂರು ವಸ್ತುಗಳನ್ನ ನಾವು ಯಾವ ವಸ್ತುಗಳನ್ನ ಮನೆಗೆ ತಗೊಂಡು ಬಂದು ಅದರಿಂದ ಯಾವ ರೀತಿ ಒಂದು ಧೂಪಗಳನ್ನ ಹಾಕೊಳ್ಳೋದು, ಧೂಪ ಹಾಕೊಳ್ಳೋದ್ರಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಅನ್ನೋದನ್ನ ಈಗ ನಮ್ಮ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ಅಂದರೆ ಗೋಧೂಳಿಯ ಸಮಯದಲ್ಲಿ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನೀವು ಈ ಧೂಪನ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಕೆಟ್ಟ ಶಕ್ತಿಗಳನ್ನು ನಾವು ಹೊರಗಡೆ ಹಾಕ್ಬೋದು. ಮನೆಯಲ್ಲಿ ಋಣಾತ್ಮಕ ಶಕ್ತಿ ಅನ್ನೋದು ಹೋಗಿ ಧನಾತ್ಮಕ ಶಕ್ತಿ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮಗೆ ಒಂದು ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದೆಲ್ಲ ಬಂಗಾರವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಈ ಒಂದು ಪರಿಹಾರನ ನೀವು ಇವತ್ತೊಂದು ಸಾಯಂಕಾಲ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ನಿಮ್ಮ ಒಂದು ಜೀವನದಲ್ಲಿ ಕಾಡ್ತಾ ಇರುವಂತಹ ಮೇನಾಗಿ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ನಾವು ಒಂದು ನೆಮ್ಮದಿಯಾದಂಥ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ಈ ಹಣಕಾಸಿನ ಸಮಸ್ಯೆ ಅಂದರೆ ನಿಮ್ಮ ಜೀವನದಲ್ಲಿರುವಂತಹ ಹಲವಾರು ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಬೇರೆ ಸಮಸ್ಯೆಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಇವತ್ತನ್ನು ಹೇಳ್ಕೊಡುವಂಥ ಈ ಚಿಕ್ಕ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಜೊತೆಗೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ದಾಂಪತ್ಯದಲ್ಲಿ ನೆಮ್ಮದಿ ನೆಮ್ಮದಿ ಇಲ್ಲ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ, ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೆ ನಮಗೆ ಏಳಿಗೆ ಆಗ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ, ಮನೆಯ ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತು ಗಂಡ ಹೆಂಡತಿ ನಡುವೆ ಬರೀ ಜಗಳಗಳು ಕದನೆಗಳನ್ನೇ ಆಗ್ತಾ ಇದೆ. ಒಬ್ರು ನೋಡಿದ್ರೆ ಒಬ್ರಿಗೆ ಆಗಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗ್ತಾ ಇದೆ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮತ್ತು ಹಣಕಾಸಿನ ಸಮಸ್ಯೆಗಳು ತುಂಬಾ ನಮಗೆ ನಮ್ಮ ಮನೆಯಲ್ಲಿ ಕಾಡ್ತಾ ಇದೆ, ಸಾಲದ ಮೇಲೆ ಸಾಲ ಆಗ್ತಾ ಇದೆ. ಇಂಥ ಹಲವಾರು ಸಮಸ್ಯೆಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಕಾಡ್ತಾನೆ ಇರುತ್ತೆ ಅಲ್ವಾ? ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ಇವತ್ತಿನ ದಿನ ನಾವು ಸಾಯಂಕಾಲ ಈ ಮೂರು ವಸ್ತುಗಳನ್ನ ಹೊಸದಾಗಿ ತಗೊಂಡು ಬಂದು ನಾವು ಮನೆಯಲ್ಲಿ ಈ ಒಂದು ಸಣ್ಣದಾದಂಥ ಒಂದು ಧೂಪನ ಮನೆಯಲ್ಲಿ ಹಾಕೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದಕ್ಕೆ ಈ ಧೂಪಕ್ಕೆ ಅಷ್ಟು ಪವರ್ಫುಲ್ ಆದಂತಹ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಈ ಧೂಪವನ್ನು ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೋದು. ಹಾಗಾದರೆ ಆ ಮೂರು ವಸ್ತುಗಳು ಯಾವುದ್ಯಾವುದು ಅಂತ ನೀವು ನನ್ನ ಕೇಳೋದಾದರೆ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತು ಮಂಗಳವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವಾ? ಮಾಡಿ ನೀವು ಸಾಯಂಕಾಲ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೇ ಮಾಡ್ತೀರಾ. ಮಾತೆ ಮಹಾಲಕ್ಷ್ಮಿಗೆ ದೀಪವನ್ನು ಹಚ್ಚಿ ಹಚ್ಚುತ್ತೀರಲ್ವಾ? ಹಾಗಾಗಿ ಇವತ್ತು ಮಾತೆ ಮಹಾಲಕ್ಷ್ಮಿಗೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ಮಾತೆ ಮಹಾಲಕ್ಷ್ಮಿಗೆ ಧೂಪ ದೀಪ ಎಲ್ಲವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರ ಮಾಡಿ. ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂಥ ಮೂರು ಪದಾರ್ಥಗಳನ್ನ ಹೊಸದಾಗಿ ತಗೊಂಡು ಬನ್ನಿ. ಅಂದರೆ ಇದು ಸಾಮಾನ್ಯವಾಗಿ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದಕ್ಕೆ ಜಾಸ್ತಿ ದುಡ್ಡು ಏನು ಖರ್ಚಾಗಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಮೊದಲನೇದಾಗಿ ನೋಡಿ, ಇದು ಲವಂಗನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ನಾನಿಲ್ಲಿ ಇದು ಲವಂಗ ಅಂತ ಅನ್ನೋದು ನಿಮ್ಮ ಮನೆಯಲ್ಲಿ ಆಲ್ರೆಡಿ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಆದರೂ ಸಹ ನೀವು ಅದನ್ನು ಬಳಸೋಕೆ ಹೋಗ್ಬೇಡಿ. ಮ ಅಂಗಡಿಯಿಂದ ನೀವು ಒಂದು ಪ್ಯಾಕೆಟ್ ಲವಂಗನ ತೊಗೊಂಡು ಬನ್ನಿ. ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಸಿಕ್ಕೇ ಸಿಗುತ್ತಲ್ವಾ?
ಆ ಒಂದು ಲವಂಗನ ತೆಗೆದುಕೊಂಡು ಬಂದು ಈ ಒಂದು ಲವಂಗದಲ್ಲಿ ನೀವು ಒಂದು ಆರು ಏಳು ಲವಂಗನ ತೆಗೆದುಕೊಳ್ಳಿ. ನಾನು ಈ ಲವಂಗನ ನಾವು ಏನಕ್ಕೆ ತಗೋತೀವಿ ಅಂತಂದರೆ ಲಕ್ಷ್ಮಿ ಆಕರ್ಷಣೆ ಆಗಲಿ ಅಂತೇಳಿ. ಮಾತೆ ಮಹಾಲಕ್ಷ್ಮಿಗೆ ಈ ಒಂದು ಪರಿಮಳ ತುಂಬಾ ಇಷ್ಟ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಮತ್ತು ಹಣವನ್ನು ಇದು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಆ ಒಂದು ಆರು ಏಳು ಲವಂಗವನ್ನು ತೆಗೆದುಕೊಳ್ಳೋಣ. ನೆಕ್ಸ್ಟ್ ನಮಗೆ ಇಲ್ಲಿ ನಮಗೆ ಬೇಕಾಗಿರುವಂಥ ಎರಡನೇ ವಸ್ತು ಅಂತ ಅಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆನ ನಾವು ಏನಕ್ಕೆ ತಗೋತಾ ಇದ್ದೀವಿ ಅಂತಂದರೆ ಈ ಬಿಳಿ ಸಾಸಿವೆ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಶಕ್ತಿನೇ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಆದಷ್ಟು ಇದು ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನೀವು ಸ್ವಲ್ಪ ತಗೊಂಡು ತಗೊಂಡು ಬಂದು ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮ್ಮ ನೋಡಿ ಈ ಐದು ಬೆರಳಲ್ಲಿ ನಿಮಗೆ ಎಷ್ಟು ಬರುತ್ತೋ ನೋಡಿ, ನನ್ನ ಒಂದು ಐದು ಬೆರಳಿಂದ ಇಷ್ಟು ಬಂದಿದೆ ಅಲ್ವಾ, ನೋಡಿ ತೋರಿಸ್ತಾ ಇದ್ದೀನಿ. ಇಷ್ಟನ್ನ ನೀವು ತಗೊಳ್ಬೇಕಾಗುತ್ತೆ. ಇಷ್ಟನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ನೀವು ಇದಕ್ಕೆ ಅಂದರೆ ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ವಸ್ತುವನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಅಂದರೆ ಹೇಳ್ತೀನಿ. ಈ ಬಿಳಿ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ನಮಗೆ ಸಿ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಪರಿಹಾರನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಥರದಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದರಿಂದ ನಮ್ಮ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ದುಷ್ಟಶಕ್ತಿಗಳಾಗಿರ್ಬೋದು, ಇಲ್ಲ ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಇಂಥ ಸಮಸ್ಯೆಗಳನ್ನ ಇದು ತುಂಬಾ ಒಡೆದು ಓಡಿಸುವಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿ ಈ ಬಿಳಿ ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ಇದ್ರ ಜೊತೆಗೆ ನೀವು ಎರಡು ಪಚ್ಚೆ ಕರ್ಪೂರನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಎರಡೇ ಎರಡು ಬಿಲ್ಲನ್ನು ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ಈ ಮೂರು ವಸ್ತುಗಳನ್ನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ನೀವು ಧೂಪ ಹಾಕೋಕೆ ಅಂತ ಹೇಳಿ ಒಂದು ತಾಮ್ರದೋ ಹಿತ್ತಾಳೆದೋ ಯಾವ್ದಾದ್ರು ಒಂದು ಬಟ್ಲ ಇಟ್ಕೊಂಡಿರ್ತೀರಲ್ವ, ಆ ಒಂದು ಬಟ್ಲಿಗೆ ನೀವು ಈ ಆರು ಮತ್ತು ಏಳು ಲವಂಗವನ್ನು ಮತ್ತು ಒಂದು ಕರ್ಪೂರವನ್ನು ಹಚ್ಚಿ. ಮೊದಲನೇದಾಗಿ ಕರ್ಪೂರನ ಹಚ್ಚಿಟ್ಟು ನೀವು ಅದಕ್ಕೆ ಒಂದು ಆರು ಏಳು ಲವಂಗವನ್ನು ಹಾಕಿ. ನಂತರ ನೀವು ಈ ಬಿಳಿ ಸಾಸಿವೆನ ನೀವು ಈಗ ಕೈಯಲ್ಲಿ ಎತ್ಕೊಂಡು ನಿಮ್ಮ ಕೈಯಲ್ಲಿ ಅಂದರೆ ಮೂರು ಅಂದರೆ ಸಾರಿ ಐದು ಬೆರಳಿಂದ ನಿಮಗೆ ಎಷ್ಟು ಬರುತ್ತೋ ಇಷ್ಟು ಎತ್ಕೊಂಡು ನೀವು ಅದ್ರ ಮೇಲೆ ಅಂದರೆ ಆ ಒಂದು ಕರ್ಪೂರದ ಮೇಲೆ ನೀವು ಉದುರಿಸ್ಬೇಕಾಗುತ್ತೆ. ಈ ಮೂರು ಈ ಎರಡು ವಸ್ತುಗಳನ್ನು ಕರ್ಪೂರದ ಅಂದರೆ ಎರಡು ಪದಾರ್ಥನ ನೀವು ಕರ್ಪೂರದ ಮೇಲೆ ಉದುರಿಸಿದಾಗ ಅದು ಹೊಗೆ ಹಾರೋಗಿದಾಗ ಅದರಿಂದ ಬರುವಂಥ ಹೊಗೆ ಅಂದರೆ ಸಾರಿ ಅದು ಬೆಂಕಿ ಹಾರೋಗಿ ಬರುವಂತಹ ಹೊಗೆಯಿಂದ ನೀವು ನಿಮ್ಮ ಮನೆಯಲ್ಲಿರುವಂತಹ ದಿಕ್ಕು ದಿಕ್ಕುಗಳಿಗೂ ಮೂಲೆ ಮೂಲೆಗಳಿಗೂ ಸಹ ನೀವು ಈ ರೀತಿ ಆ ಹೊಗೆನ ನೀವು ಮನೆಗೆ ಅಂದರೆ ಪ್ರೋಕ್ಷಣೆ ಮಾಡುವಂಥ ರೀತಿಯಲ್ಲಿ ಈ ರೀತಿ ಹೊಗೆನ ಕೊಟ್ಕೊಂಡು ಬರಬೇಕಾಗುತ್ತೆ. ಒಂದು ಮನೆಯೂ ಸಹ ನೀವು ಬಡ್ ಬುಡ್ ಅಂದರೆ ಬಿಡಬಾರ್ದು. ಪ್ರತಿಯೊಂದು ಮೂಲೆ ಮೂಲೆಗಳು ಸಹ ನೀವು ಹಾಕಿ ನಿಮ್ಮ ಮನೆಯ ಅಂದರೆ ಮನೇಲೆಲ್ಲ ಹಾಕಿದ ನಂತರ ನೀವು ನಿಮ್ಮ ಮನೆಯ ಮುಂಬಾಗಿಲು ಅಂದರೆ ಮನೆಯ ಮುಖ್ಯ ದ್ವಾರಕ್ಕೂ ಸಹ ನೀವು ಬಂದು ಅಲ್ಲೂ ಸಹ ನೀವು ಆ ಕಡೆ ಈ ಕಡೆ ಆಗಿರ್ಬೋದು, ಇಲ್ಲ ಕಾಂಪೌಂಡ್ ಹಿಂದೆ ಓಡಾಡ್ತಾ ಇದ್ದರೆ ನೀವು ಹಿಂದೆ ಆಗಿರ್ಬೋದು, ಇಲ್ಲ ಮುಂದೆ ಆಗಿರ್ಬೋದು, ಪ್ರತಿಯೊಂದು ಕಡೆನೂ ಸಹ ನೀವು ಧೂಪನ ಹಾಕಿ ಧೂಪನ ಹಾಕಿ ಅಂದರೆ ಅದರ ಹೊಗೆನ ಈ ರೀತಿ ತೋರಿಸ್ಕೊಂಡು ತೋರಿಸ್ಕೊಂಡು ಬಂದು ನೀವು ಅದನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರನೇ ಇಟ್ಬಿಡಿ. ಅಕಸ್ಮಾತ್ ಅಕ್ಕಪಕ್ಕದವ್ರು ನೋಡ್ತಾರೆ ಏನಾರು ಅನ್ಕೋತಾರೆ ಅಂತ ಅಂದರೆ ಅದನ್ನ ತಗೊಂಡು ಬಂದು ನಿಮ್ಮ ಮನೆ ಒಳಗಡೆ ಬಾಗ್ಲ ಹತ್ರ ಇಟ್ಬಿಡಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ. ಯಾವ ಒಂದು ಮನೆಯಲ್ಲಿ ಯಾವುದೇ ಒಂದು ಋಣಾತ್ಮಕ ಶಕ್ತಿ ಇದ್ರೂ ಸಹ ಅದು ಹೊರಗಡೆ ಹೋಗಿ ಒಂದು ಧನಾತ್ಮಕ ಶಕ್ತಿ ಮನೆಗೆ ಬರುತ್ತೆ. ಅಂದರೆ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ಕುತ್ಕೋತಾರೆ. ಪಟ್ಟವೇರಿ ಕುತ್ಕೊಂಡು ನೀವು ಕೇಳಿದಂಥ ವರಗಳನ್ನು ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದನ್ನ ಪರಿಹಾರ ಶಾಸ್ತ್ರದಲ್ಲೂ ತಿಳಿಸಿದ್ದಾರೆ ಮತ್ತು ದೋಷಿ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಸಹ ಈ ಒಂದು ತಂತ್ರದ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು ಅಂತ ನೀವು ನನ್ನನ್ನು ಕೇಳ್ಬೋದು. ಆದರೆ ಒಂದು ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಈ ಒಂದು ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ನಾವು ಸ್ವಲ್ಪ ಅಂದರೆ ನಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಜಾಸ್ತಿ. ಹಾಗಾಗಿ ಅದ್ರ ಜೊತೆಗೆ ನಾವು ಆಚಾರ್ಯರು ಇದ ಇದ್ದೀವಿ, ನಾವು ಆಚಾರ ಕ್ಯಾಸ್ಟ್ ಅವರು. ಮತ್ತು ನಮ್ಮ ಕಡೆ ಸಾಮಾನ್ಯವಾಗಿ ಅಂದರೆ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ನಾವು. ಹಾಗಾಗಿ ನನಗೆ ಕೆಲವೊಂದು ಎಷ್ಟೋ ಅಂದರೆ ನನಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿಗಳನ್ನ ತಿಳ್ಕೊಂಡು ನಾನು ನಿಮಗೆ ಇಂಥ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಅಂದರೆ ನಮ್ಮ ಕ್ಯಾಸ್ಟಲ್ಲಿರುವಂತಹ ಅಂದರೆ ಗಂಡಸರು ಅವ್ರುಗಳೆಲ್ಲರೂ ದೇವಸ್ಥಾನದಲ್ಲಿ ಪೂಜಾರಿ ಕೆಲಸ ಮಾಡ್ತಾರೆ. ಹಾಗಾಗಿ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿದೆ. ಹಾಗಾಗಿ ನಾನು ನಿಮಗೆ ನನಗೆ ಗೊತ್ತಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ಈ ರೀತಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೆ. ಆದರೆ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ಈ ಒಂದು ರೆಮಿಡಿಗಳನ್ನ ಫಸ್ಟು ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡೆ ನಂತರ ನಾನು ನಿಮಗೆ ಈ ಒಂದು ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನೀವೇ ಆಶ್ಚರ್ಯ ಪಡ್ತೀರಾ. ಹೌದು ಮೇಡಮ್, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ, ಹೌದು ಮೇಡಮ್ ನೀವು ಹೇಳಿದ್ದೇ ಸತ್ಯ ಆಗಿದೆ, ಈ ರೀತಿ ನಮಗೆ ಎಷ್ಟು ಸಮಸ್ಯೆಗಳು ಬಗೆಹರಿದಿದೆ. ನೀವು ಯಾವ್ದಾದ್ರು ಒಂದು ಅಡೆತಡೆ ಅಂದರೆ ಕೆಲಸ ಕೈ ಹಾಕಿದ್ರೆ ಆಗ್ತಾ ಇಲ್ಲ, ನಮ್ಮ ಕೆಲಸಗಳು ಅರ್ಧಕ್ಕೆ ನಿಂತಿದೆ, ನಾವು ಮನೆ ಕಟ್ತಾ ಇದ್ದೀವಿ, ಹಣದ ಸಮಸ್ಯೆ ಆಗಿ ಅರ್ಧಕ್ಕೆ ನಿಂತಿದೆ ಅಂತಂದರೆ ಇಂಥ ಸಮಸ್ಯೆಗಳು ಸಹ ಮತ್ತು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಇದರಿಂದ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಕೆಟ್ಟ ಶಕ್ತಿನೂ ಇಲ್ಲದೇನೆ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ಬಂದು ನೆಲೆಸ್ತಾರೆ, ಬಂದು ನೆಲೆಸಿ ತಾಂಡವವಾಡ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಒಂದು ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನೀವು ಮುಟ್ಟಿದ್ದೆಲ್ಲ ಯಾವುದೇ ಒಂದು ಕೆಲಸಕ್ಕೆ ನೀವು ಕೈ ಹಾಕಿದ್ರು ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ, ದಿನದಿಂದ ದಿನಕ್ಕೆ ಮನೆಯ ಅಭಿವೃದ್ಧಿ ಆಗುತ್ತೆ. ಯಾವುದಾದ್ರೂ ಒಂದು ಕೆಲಸ ಕೈ ಹಾಕ್ತಾ ಇದ್ರು ಹಾಕಿದ್ರು ಸಹ ನಿಮಗೆ ಅಡೆತಡೆ ಆಗೋದಾಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಜನರ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ನರದೃಷ್ಟಿ ಆಗಿರ್ಬೋದು, ಯಾವುದ್ರಲ್ಲೂ ನಮ್ಗೆ ಏಳಿಗೆಯೇ ಇಲ್ಲ, ಯಾವ ಏನಾಗಿದೆ ನಮಗೆ ನಮ್ಮ ಒಂದು ಅಂದರೆ ನಮ್ಮ ಒಂದು ಮನೆಯಲ್ಲಿ ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ನೀವೊಂದು ಈ ಚಿಕ್ಕದಾದಂಥ ಒಂದು ಧೂಪನ ಮನೆಯಲ್ಲಿ ಹಾಕಿ ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಇದು ಎಫೆಕ್ಟ್ ಆಗಿ ಒಂದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ನೋಡಿದ್ರಲ್ವಾ, ಈ ರೀತಿ ಇದೊಂದು ಚಿಕ್ಕ ಕೆಲಸನ ನೀವು ಇವತ್ತಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಂಡು ಬನ್ನಿ, ನೀವೇ ನೋಡ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದು ನಿಮಗೆ ಒಂದು ಅದೃಷ್ಟವನ್ನೇ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿದ್ರಲ್ವಾ, ನಾನಂತೂ ಇದನ್ನ ಮಾಡಿದ್ದೀನಿ, ಒಂದು ಮಾಡಿರೋದಕ್ಕೆ ನನಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಸಹ ಇವತ್ತೊಂದು ದಿನ ಅದ್ಭುತವಾದಂತಹ ದಿನ, ಇವತ್ತೊಂದು ದಿನ ಇದೊಂದು ಸಣ್ಣ ಕೆಲಸನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಬಗೆಹರಿಯುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಹಾಕಿದ ತಕ್ಷಣ ಯಾರು ನಮಗೆ ವಿಡಿಯೋನ ತಕ್ಷಣ ವಾಚ್ ಮಾಡಿ, ಅಂದರೆ ನೀವು ಯಾರೇ ಯಾರನ್ನು ಯಾರೇ ಆದ್ರೂ ನಮ್ಮ ಒಂದು ವಿಡಿಯೋನ ತಕ್ಷಣ ವಾಚ್ ಮಾಡಿ ನೀವು ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಬೀಜ ಮಂತ್ರ ನೀವು ಕಮೆಂಟ್ ಮೂಲಕ ತಿಳಿಸೋದ್ರಿಂದ ತಿಂಗಳಿಗೊಂದ್ಸಲ ನಾವು ಹಾಕುವಂತಹ ಒಂದು ಲಕ್ಕಿ ಡ್ರಾದಲ್ಲಿ ಯಾವ ಒಂದು ವಿಜೇತಶಾಲಿ ಅಂದರೆ ಯಾವ ಒಂದು ವಿಜೇತಶಾಲಿ ಗೆದ್ದಿರ್ತಾರೋ ಅಂಥ ವಿಜೇತಶಾಲಿಗೆ ನಾವು ಅಂಥ ವಿಜೇತಶಾಲಿನ ಗುರುತಿಸಿ ಅವ್ರಿಗೆ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿ ನಾಣ್ಯನ ಉಚಿತವಾಗಿ ಕೊಡ್ತೀವಿ. ನೋಡಿದ್ರಲ್ವಾ, ಅಂಥ ಅದೃಷ್ಟ ನಿಮಗೆ ಇದ್ದರೆ ನೀವೇ ಆ ಒಂದು ಗಿಫ್ಟ್ನ ಪಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಹಾಕಿದ ತಕ್ಷಣ ವೀಡಿಯೋನ ನೋಡಿ ನಮಗೆ ಅತಿ ಹೆಚ್ಚಾಗಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತು ನಿಮ್ಗೆ ಯಾವುದೇ ಒಂದು ವಿಡಿಯೋ ಬೇಕು ಅಂತಂದರೆ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.